Welcome back to our YouTube channel. ಇವತ್ತು ನಾವು ಊರಿಗೆ ಅಂತ ಹೊರಡ್ತಾ ಇದ್ದೀರಿ. ಊರಿಗೆ ಯಾಕೆ ಹೊರಡ್ತಾ ಇದ್ದೀರಿ ಅಂದರೆ, ನಮ್ಮ ಅಪ್ಪನಿಗೆ ಪಿತೃಪಕ್ಷ ಮಾಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀರಿ. ಇನ್ನು ಅದಲ್ಲದೆ ಇವತ್ತು ನಮ್ಮ ಆನಿವರ್ಸರಿ ಬೇರೆ ಇರೋದ್ರಿಂದ ನಾನು ಈ ಥರ ಸ್ಯಾರಿನ ತಗೊಂಡು ಅದನ್ನು ವೇರ್ ಮಾಡಿ ಮನೆಗೆ ಹೋಗ್ತಾಯಿದ್ದೀನಿ. ಇನ್ನು ಮನೆಗೆ ಹೋಗಿದ್ದಾದಮೇಲೆ ಅಲ್ಲಿ ಊಟ ಎಲ್ಲ ಮಾಡಿ, ನಮ್ಮ ಅಪ್ಪನಿಗೆ ಪಿತೃಪಕ್ಷಗೆಲ್ಲ ರೆಡಿ ಮಾಡಿ, ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಊರಿಗೆ ಹೊರಡಬೇಕು. ಅದಕ್ಕೆ ಸ್ವಲ್ಪ ಬೇಗನೆ ಎದ್ದು ಊರಿಗೆ ಅಂತ ಹೊರಡ್ತಾ ಇದ್ದೀರಿ. ಇನ್ನು ನಮ್ಮನೆ ಹತ್ರ ಬಂದಿದ್ದಂತೂ ಆಯಿತು. ಇವನಂತೂ ಫುಲ್ ಶಾಕಲ್ಲಿದ್ದಾರೆ, ಏನು ಇಷ್ಟೊತ್ತಿಗೆ ನನ್ನ ಊರಿಗೆ ಕರ್ಕೊಂಡು ಬಂದುಬಿಟ್ಟಿದ್ದಾರಲ್ಲ ಅಂತ ಫುಲ್ಲು ಶಾಕಲ್ಲಿ ಅವ್ರ ಚಿಕ್ಕಮ್ಮ ಜೊತೆ ಕೂತ್ಕೊಂಡು ಏನೋ ಮಾತಾಡ್ತಾ ಇದ್ದಾನೆ. ನಾನು ಇನ್ನು ಅಷ್ಟರಲ್ಲಿ ಎಲ್ಲ ಇನ್ನು ಊಟಕ್ಕೆ ಅಂತ ನಮ್ಮಮ್ಮ ಮಟನ್ ತರಿಸಿದ್ದಾರೆ, ಅದರಲ್ಲಿ ಸಾಂಬಾರು ಮಾಡಿಬಿಟ್ಟು, ಮತ್ತು ಇನ್ನು ಚಿಕನ್ ತರಿಸಿದ್ದಾರೆ, ಅದರಲ್ಲಿ ಕಬಾಬ್ಗೆ ಮತ್ತು ಬಿರಿಯಾನಿಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಒಂದು ತಂಗಿ ಬರೋದು ಸ್ವಲ್ಪ ಲೇಟ್ ಆಗ್ತೈತೆ, ಅವಳ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಅದಕ್ಕೆ ಅವಳು ಬರೋದು ಲೇಟ್ ಆಗುತ್ತೆ ಅಂತ ನಾನು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಅವ್ರು ಬಂದ್ರೂ ಏನು ಬೇಗ ಏನು ಮಾಡೋಲ್ಲ, ಎಲ್ಲ ನಾನೇ ಮಾಡಬೇಕು. ಬಟ್ ಏನಂದರೆ ಸ್ವಲ್ಪ ನಾನೇ ಬೇಗ ಬಂದು ಮಾಡಿದ್ರೆ ಬೇಗ ಬೇಗ ಮುಗಿಸ್ಕೊಂಡು ಹೋಗ್ಬೋದು ಅಂತೇಳಿ ಎಲ್ಲ ನಾನೇ ರೆಡಿ ಮಾಡ್ತಾಯಿದ್ದೀನಿ ಅವ್ರು ಬರೋಷ್ಟರಲ್ಲಿ. ಇನ್ನು ನಾನು ಇದಕ್ಕೆ ಮಟನ್ನು ಒಂದು ಕಡೆ ಸಾಂಬಾರಿಗೆ ಅಂತ ಎಲ್ಲ ಕಲಸಿಟ್ಟಿದ್ದೀನಿ. ಇನ್ನು ಬಿರಿಯಾನಿಗೆ ಅಂತ ಈ ಕಡೆ ಚಿಕನ್ನಲ್ಲಿ ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಟನ್ ಆಲ್ಮೋಸ್ಟು ಫುಲ್ಲು ರೆಡಿ ಆಗಿದೆ. ಇನ್ನು ಬಿರಿಯಾನಿನೂ ಒಂದು 10-15 ನಿಮಿಷ ಆದರೆ ಅದು ಮುಗಿಯುತ್ತೆ. ಇನ್ನು ಮಟನ್ ಸಾಂಬಾರಂತೂ ಫುಲ್ಲು ಘಮ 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 ಅಂತ ಬರ್ತಾಯಿದೆ. ಇನ್ನು ಬಿರಿಯಾನಿ ರೆಡಿ ಆದಮೇಲೆ ಊಟ ಎಲ್ಲ ರೆಡಿ ಆಗಿದ್ದಾಯಿತು. ಅದಾದಮೇಲೆ ಇನ್ನು ಕಬಾಬ್ ಕಲಸಿಟ್ಟಿರೋದನ್ನೆಲ್ಲ ಕಬಾಬೆಲ್ಲ ಸುಟ್ಕೊಂಡು ಅದನ್ನು ರೆಡಿ ಮಾಡಿ ಎಡೆಗೆ ಅಂತೆಲ್ಲ ಎತ್ತಿಡಬೇಕು. ನಮ್ಮನೆಯಲ್ಲಿ ನಮ್ಮಪ್ಪಗೊಬ್ರಿಗೆ ಮಾತ್ರನೇ ನಾವು ಅಭ್ಯಾಸ ಇಟ್ಕೊಂಡಿರೋದು ಪಿತೃಪಕ್ಷ ಮಾಡಿ. ನಮ್ಮ ತಾತಗೆ, ನಮ್ಮ ಅಜ್ಜಿಗೆ ಅವ್ರಿಗೆಲ್ಲ ನಾವು ಯಾವತ್ತೂ ಮಾಡಿ ನಮಗೆ ರೂಢಿ ಇಲ್ಲ. ನಮ್ಮಪ್ಪ ತೀರ್ಕೊಂಡವಾಗಿಂದ ನಮ್ಮಪ್ಪನಿಗೆ ಮಾತ್ರ ಮಾಡ್ಕೊತ ಇದ್ದೀರಿ. ಇನ್ನು ನಮ್ಮಪ್ಪ ಏನೇನು ತಿಂತಾಯಿದ್ರು, ಏನೇನು ಯೂಸ್ ಮಾಡ್ತಾಯಿದ್ರು ಅದನ್ನೆಲ್ಲ ತಗೊಂಡು ಬಂದು ಎಲ್ಲ ಎಡೆಗೆ ಹಾಕಿ ಇಟ್ಟಿದ್ದೀರಿ. ಬಟ್ ನಮ್ಮಪ್ಪ ಇಷ್ಟು ಚಿಕ್ಕ ವಯಸ್ಸಿಗೆ ತೀರ್ಕೊತಾರೆ ಅಂತ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು ತೀರ್ಕೊಂಡಿರೋದು ಒಂಥರ ನಮಗೆ ಒಂಥರ ಆ ಟೈಮಲ್ಲಿ ತಗೊಳ್ಳೋಕ್ಕೆ ಆಗ್ತಿರಲಿಲ್ಲ. ಸೊ ಇವಾಗ ಈ ಥರ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಎಲ್ಲರೂ ಕೂಡ ಚೆನ್ನಾಗಿ ಖುಷಿಯಾಗಿರ್ಬೋದಾಗಿತ್ತು. ಬಟ್ ಅವ್ರು ಇಲ್ದಿರ ಇರೋದು ಒಂಥರ ಬೇಜಾರಾಗುತ್ತೆ. ಇನ್ನು ಈ ಥರ ಎಲ್ಲ ನಮ್ಮಪ್ಪನಿಗೆ ಏನೇನು ತಿಂತಾಯಿದ್ರು, ಅವ್ರು ಇಷ್ಟಪಟ್ಟು ಏನು ತಿಂತಾಯಿದ್ರು ಅದನ್ನೇ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀರಿ. ಇನ್ನು ಸಾಂಬ್ರಾಣಿಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀರಿ. ಇದ್ಲು ಸ್ವಲ್ಪ ಬೇಗ ಅಂಟ್ಕೊಳಲ್ಲ ಅಂತ ಹೇಳಿ ಅದರೊಳಗಡೆನೇ ಬೆಂಕಿ ಹಾಕಿ ಅಂಟಿಸ್ಕೊತಾ ಇದ್ದೀರಿ.
ಇನ್ನು ನಾವು ಮೊದಲಿಂದನೂ ತುಂಬ ವರ್ಷ ಆಗೋಯ್ತು ನಾವು ಬಂದು ಮಾಡಿ. ಅದಕ್ಕೆ ಯಾವಾಗಲೂ ಫಸ್ಟ್ ಅಮ್ಮ ಮಾಡ್ಕೊತ ಇದ್ದರು. ಇನ್ನು ನಾವು ಈ ಸರಿ ಎಲ್ಲರೂ ಸೇರಿ ಮಾಡ್ಕೊಬೇಕು ಅಂತ ಹೇಳಿ ನಮ್ಮಪ್ಪನಿಗೆ ಪೂಜೆ ಮಾಡೋಕ್ಕಂತ ಎಲ್ಲರೂ ಒಟ್ಟಿಗೆ ಬಂದು ಮಾಡೋದು ಎಲ್ಲರಿಗೂ ಒಂಥರ ತೃಪ್ತಿ ಅಂತ ಅನಿಸುತ್ತೆ. ಅದನ್ನು ನಮ್ಮಪ್ಪ ಬಂದು ಸ್ವೀಕರಿಸ್ತಾರೆ ಅಂತಲೂ ಒಂಥರ ನಂಬಿಕೆ ನಮಗೆ. ಇನ್ನು ಅವ್ರಿಗೆ ಇಷ್ಟ ಆಗೋದೆಲ್ಲನೂ ತಂದು ಎಲ್ಲ ಅದ್ರ ಮುಂದೆ ಇಟ್ಟು ಅವ್ರು ಬಂದು ಅವ್ರ ರೂಪದಲ್ಲಿ ತಿಂದಿಲ್ಲ ಅಂದರೂ ಅದನ್ನು ಹಾಕೋದು ಒಂಥರ ನಮಗೆ ಮನಸ್ಸಿಗೆ ತೃಪ್ತಿ ಅಷ್ಟೇ. ಅದಕ್ಕೆ ಪಿತೃಪಕ್ಷ ಮಾಡ್ತಾರೆ. ಇನ್ನು ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡು, ಅವ್ರ ಮಗಳು ಎಲ್ಲ ಇವಾಗ ತಾನೇ ಬಂದಿದ್ದಾರೆ. ಎಲ್ಲ ರೆಡಿ ಮಾಡಿದ್ದಾದಮೇಲೆ ಇನ್ನು ಅವ್ರು ಬಂದಮೇಲೆ ಫೋಟೋ ಎಲ್ಲ ಇಟ್ಟು ಇನ್ನು ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ತೆಗೆದು ಎತ್ತಿಟ್ಟು ಇನ್ನು ಅವರು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಇನ್ನು ಒಬ್ಬೊಬ್ಬರಾಗಿ ನಮ್ಮಪ್ಪನಿಗೆ ಸಾಂಬ್ರಾಣಿ ಎಲ್ಲ ಹಾಕಿ ಪೂಜೆ ಎಲ್ಲ ಮುಗಿಸಿ ಇನ್ನು ಊಟ ಎಲ್ಲ ಮಾಡ್ಕೊಬೇಕು ನಾವು. ನಮಗೆ ಇದೆಲ್ಲ ನಾವು ಮದುವೆ ಆಗೋಕ್ಕೆ ಮುಂಚೆ ಯಾವ ಥರ ಮಾಡಬೇಕು, ಹೇಗೆ ಏನೇನೆಲ್ಲ ಇಡಬೇಕು ಅಂತ ಏನೂ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ನಮ್ಮ ಮನಸ್ಸಿಗೆ ಯಾವ ಥರ ಅನಿಸುತ್ತೋ ಆ ಥರ ನಾವು ಪೂಜೆ ಎಲ್ಲ ಮಾಡಿ ಊಟ ಎಲ್ಲ ಹಾಕಿ ಇನ್ನು ಅದ್ರ ಜೊತೆಗೆ ಸಾಂಬ್ರಾಣಿ ಹಾಕ್ಕೊತ ಇದ್ರಿ. ಅದು ಬಿಟ್ಟರೆ ನಾವು ಇನ್ನು ಅದಕ್ಕೆ ಏನೇನು ಥರ ಹಾಕಬೇಕು ಅದೆಲ್ಲ ನಮಗೇನು ಗೊತ್ತಾಗ್ತಾ ಇರಲಿಲ್ಲ. ಇನ್ನು ನಾವು ಮದುವೆಗಳಾದಮೇಲೆ ಎಲ್ಲ ಒಂದೊಂದಾಗಿ ಕಲ್ತ್ಕೊಂಡು ಅದಾದಮೇಲೆಕ್ಕೆ ನಾವೆಲ್ಲ ಏನಿಡಬೇಕು ಅಂತೆಲ್ಲ ಯೂಸ್ ಮಾಡಿ ಮಾಡ್ತಾಯಿರೋದು. ನಮ್ಮಪ್ಪನಂತೂ ಯಾವುದೇ ಫಂಕ್ಷನ್ ಮಾಡಿದ್ರು, ನಾವು ಎಲ್ಲಿಗೆ ಹೋದ್ರು, ಯಾವುದೇ ಟ್ರಿಪ್ಗೆ ಹೋದ್ರೂ ನಮ್ಮಪ್ಪನ ತುಂಬಾ ನೆನೆಸ್ಕೊತಾ ಇರ್ತೀನಿ, ಇರಬೇಕಾಗಿತ್ತು ಇರಬೇಕಾಗಿತ್ತು ಅಂತ. ಚಿಕ್ಕ ಮಕ್ಕಳಲ್ಲಿ ಯಾವಾಗೋ ನಾನು ಫಸ್ಟ್ ಇಯರು ಡಿಗ್ರಿಗೆ ಹೋಗಬೇಕಾದ್ರೆ ನಮ್ಮಪ್ಪ ತೀರ್ಕೊಂಬಿಟ್ಟಿದ್ದು. ಅಷ್ಟರಲ್ಲಿ ಇವ್ರು ನಮ್ಮ ತಂಗೀರಿಬ್ರೂ ಇನ್ನೂ ಚಿಕ್ಕ ಮಕ್ಕಳು, ಒಬ್ಬಳು ಸ್ಕೂಲ್ಗೆ ಹೋಗ್ತಾಯಿದ್ಲು, ಇನ್ನೊಬ್ಬಳು ಫಸ್ಟ್ ಇಯರ್ ಕಾಲೇಜಿಗೆ ಹೋಗ್ತಾಯಿದ್ಲು. ಅವಾಗೆಲ್ಲ ನಮ್ಗೆ ಅಷ್ಟೊಂದೇನು ಆ ಥರ ಕಷ್ಟ ಅನಿಸ್ತಾಯಿತ್ತು. ಬಟ್ ಏನಂದರೆ ನಮ್ಮಮ್ಮ ಎಲ್ಲ ನೋಡ್ಕೊಳೋದ್ರಿಂದ ನಮ್ಗೆ ಅಷ್ಟೊಂದು ಕಷ್ಟ ಅನಿಸ್ತಾ ಇರಲಿಲ್ಲ. ಇನ್ನು ನಮ್ಮಪ್ಪ ಹೋಗ್ಬಿಟ್ಮೇಲಂತೂ ನಮ್ಮ ಮನೆಯಲ್ಲಿ ಒಂಥರ ಒಂಟಿ ಮನೆ ಥರ ಆಗೋಗ್ಬಿಡ್ತು. ಮನೆಯಲ್ಲಿ ಯಾರೂ ಜೆಂಟ್ಸ್ ಇಲ್ಲ ಅನ್ನೋ ಥರ ಏನೋ ಒಂಥರ, ಅಂದರೆ ಸುಮಾರು ಜನ ನೋಡೋರೆಲ್ಲ ಒಂಥರ ಕೇವಲವಾಗಿ ನೋಡೋರು. ಬಟ್ ಇವಾಗೆಲ್ಲನೂ ಆ ಥರ ಯಾರೂ ಆ ಥರ ನಮ್ಮನ್ನು ನೋಡೋದೇ ಇಲ್ಲ. ನಮ್ಮಪ್ಪ ಇಲ್ಲಾಂದರೂ ನಮ್ಮಮ್ಮ ಕಷ್ಟಪಟ್ಟು ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಸಾಕಿ ಬೆಳೆಸಿ ನಮ್ಗೆ ಏನು ಬೇಕೋ ಒಂದು ಕೇಳೋ ಹತ್ರ ಎರಡು ಕೇಳೋ ಹತ್ರ ಎಲ್ಲನೂ ನಮಗೆ ಏನು ಬೇಕೋ ಎಲ್ಲ ಕೊಡಿಸಿದ್ದಾರೆ. ಇನ್ನು ಪೂಜೆ ಎಲ್ಲ ಆಗಿ ಮುಗೀತು ನಮ್ಮದೆಲ್ಲನೂ. ಇನ್ನು ನನ್ನ ಮಗಳೂ ನಮ್ಮ ತಂಗಿ ಮಗಳು ಇಬ್ಬರೂ ಫುಲ್ಲು ಇಬ್ಬರು ಒಂದತ್ರ ಇದ್ದರೆ ಅವರು ಒಂದೇ ಸರಿಯಾಗಿ ಇರೋದೇ ಇಲ್ಲ, ಆಟ ಆಡ್ಕೊಂಡು ಇರ್ತಾರೆ. ಇವತ್ತೇನೋ ಫುಲ್ ಆಟ ಆಡ್ತವ್ರೆ, ಯಾವಾಗ್ಲೂ ಜಗಳ ಮಾಡೋರು. ನನಗದು ಬೇಕಂದರೆ ಅವ್ರಿಗೂ ಅದು ಬೇಕು, ಇಬ್ರಿಗೂ ಒಂದೇ ಬೇಕು. ಇದೇ ಥರ ಯಾವಾಗಲೂ ಜಗಳ ಮಾಡ್ಕೊಂಡಿರ್ತಾಯಿದ್ರು. ಇವತ್ತೇನೋ ಫುಲ್ ಖುಷಿಯಾಗಿ ಆಟ ಆಡ್ಕೊಂಡಿದ್ದಾರೆ ಇಬ್ರೂನು.
ಇನ್ನು ಈ ಅರಳಿಕಟ್ಟೆನ ನಮ್ಮ ತಾತ ಚಿಕ್ಕ ವಯಸ್ಸಲ್ಲಿ, ನಮ್ಮ ಎರಡನೇ ತಂಗಿ, ಎರಡನೇ ತಂಗಿ ಅಲ್ಲ, ನಮ್ಮ ಅನಿ ಚಿಕ್ಕ ವಯಸ್ಸಲ್ಲಿ, ಇದು ನಮ್ಮ ಅನಿ ಹುಟ್ಟಿದ ಒಂದು 2-3 ತಿಂಗಳು ಆದಮೇಲೆ ಈ ರಚ್ಚೆ ಕಟ್ಟೆನ ನಮ್ಮ ತಾತ ಅವರು ಕಟ್ಸಿರೋದು. ಇದನ್ನು ಕಟ್ಟಿಸಿ ಸುಮಾರು ಒಂದು 25-26 ವರ್ಷ ಆಗಿದೆ. ಅವಾಗಿಂದ ಈ ಬೇರುಗಳು ಅವಾಗ ಸ್ವಲ್ಪ ಕಡಿಮೆ ಕಡಿಮೆ ಚಿಕ್ಕ ಚಿಕ್ಕದಾಗಿತ್ತು ನಮ್ಮ ಮನೆಯೆಲ್ಲ ಕಟ್ಟೋವಾಗ. ಇವಾಗ ಸ್ವಲ್ಪ ಜಾಸ್ತಿ ಜಾಸ್ತಿ ಫುಲ್ ಆಚೆ ಆ ಅರಳಿಕಟ್ಟೆಯಿಂದ ಆಚೆನೇ ಬಂದುಬಿಟ್ಟಿದೆ ಅವೆಲ್ಲನೂ.
ಬರ, ಹಿಡ್ಕೊಂತೀನಿ ಬರ, ನನ್ನ ಮುಟ್ಟು ಬರ ಅಪ್ಪು. ಅಪ್ಪು ನನ್ನ ಬಾಮ್ಮ, ಆಯ್ತು, ಅಳ್ಬೇಡ ಬಾಚಿನೆ. ಏ, ಮುಟ್ಟು ಬರ ನನ್ನ. ಇರೋ, ನೀನು ಹದ್ಮೇಲೆ ಆಳ್ಪಿಚ್ಚು. ಹಾಕೊಳ್ಳ, ಹಾಕೊಳ್ಳ, ಹಾಕೊಂಡೆ. ಮುಟ್ಟು ಬರ, ಮುಟ್ಟು ಬರ, ಮುಟ್ಟು ಬಾ, ಮುಟ್ಟು ಬಾ, ಮುಟ್ಟು ಬಾ, ಮುಟ್ಟು ಬಾ, ಮುಟ್ಟು ಬಾ, ಮುಟ್ಟು ಮುಟ್ಟು ಬಾ, ಮುಟ್ಟು ಬಾ, ಮುಟ್ಟು ಬಾ. ಹೋಗ ಆಮೇಲೆ ಕೆಳ.
ನಾನೇನೋ ಮಾಡಲಿ?
ನಾನು ಕಟ್ಕೊಬೇಕಾ? ಸರಿ ಕಡು, ನಾನೇ ಕಟ್ಕೊಂತೀನಿ.
ಇನ್ನು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಟು ಪೂಜೆ ಮಾಡ್ತಾಯಿದ್ದೀರಿ. ಪೂಜೆ ಮಾಡಬೇಕು ಅಂದರೆ ಇಲ್ಲಿ ಒಂದಿನ ಮುಂಚೆನೇ ಬಂದು ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಬೇಕು. ನಾವು ಬೇಗ ಬಂದ್ರೂ ಎದ್ದು ಬೇಗ ಮಾಡೋಷ್ಟೆಲ್ಲ ಪುರ್ಸೊತ್ತೇ ಇರಲ್ಲ. ಅಂದ್ಕೊತೀವಿ ಮಾಡಬೇಕು ಮಾಡಬೇಕು ಪೂಜೆನ ಅಂತ, ಬಟ್ ಏನೋ ಗೊತ್ತಿಲ್ಲ, ಅಲ್ಲಿ ಯಾವಾಗ ಹೋದ್ರೂ ಅಷ್ಟೇ ಲೇಟಾಗಿ ಸಾಯಂಕಾಲ ಆಗುತ್ತೆ ಪೂಜೆ ಮಾಡೋದು. ಸರಿ, ಹೆಂಗೋ ಬಂದಿದ್ದೀರಿ, ಎಲ್ಲರೂ ಇದ್ದೀರಂತೇಳಿ ಸ್ನಾನ ಮುಗಿಸ್ಕೊಂಡು ಎಲ್ಲ ಪೂಜೆ ಮಾಡ್ಕೊತ ಇದ್ದೀರಿ. ಇನ್ನು ನನ್ನ ಮಗನ್ನ ಎತ್ಕೊಂಡು ಫುಲ್ಲು ರೌಂಡುಗಳು ಹಾಕ್ಸ್ತಾಯಿದ್ದೀನಿ ದೇವಸ್ಥಾನ ಎಲ್ಲ. ನಾನು ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಇನ್ನು ಈ ಮಕ್ಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಹೇಳಿ ಇಷ್ಟೊತ್ತಿನಲ್ಲಿ ಫುಲ್ಲು ಆಟ ಆಡ್ಕೊಂಡಿದ್ದೀರಿ. ಒಂಥರ ಏನೋ ಖುಷಿ, ಊರಿಗೆ ಬಂದಿದ್ದೀರಂದರೆ ಇವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು. ಬಟ್ ಏನಂದರೆ ನಮ್ಮ ಮನೆ ಮುಂದ್ಗಡೆನೇ ರೋಡ್ ಇರೋದ್ರಿಂದ ಗಾಡಿಗಳು ಬಸ್ಸುಗಳು ಓಡಾಡ್ತಾ ಇರ್ತವೆ, ಆಚೆ ಬಿಡೋಕ್ಕೆ ಭಯ, ಒಳಗಡೆ ಕೂಡಾಕ್ಕೊಂಡೇ ಇರಬೇಕು ಇವ್ರನ್ನೆಲ್ಲನೂ. ಇನ್ನು ಇವನಂತೂ ಫೋನಲ್ಲಿ ಸಾಂಗ್ ಇಟ್ಬಿಟ್ರೆ ಫುಲ್ಲು ಡ್ಯಾನ್ಸ್ ಆಡೋದ್ರಲ್ಲಿ ಫಸ್ಟ್ ಇರ್ತಾರೆ ಇವರು. ಇನ್ನು ಅವರಿಬ್ಬರ ಜೊತೆ ನನ್ನ ತಂಗಿನೂ ಫಸ್ಟು ಹೋಗಿ ಆಡೋಕ್ಕೆ ರೆಡಿ ಆಗಿಬಿಡ್ತಾಳೆ ಡ್ಯಾನ್ಸ್ನ. ನನ್ನ ಮಗ ಅಂತೂ ಮೊದಲು ಫುಲ್ಲು ಹೆದ್ರ್ಕೊತ ಇದ್ದ, ಎಲ್ಲಾದರೂ ಆಟ ಆಡಬೇಕಂದ್ರೆ, ಊರಿಗೆ ಹೋದರೆ ಯಾರಾದರೂ ಸಿಕ್ಕಿದ್ರೆ ಮಾತಾಡಿಸ್ಬೇಕಂದ್ರೆ ಎಲ್ಲ. ಇವಾಗೆಲ್ಲ ಆ ಥರ ಏನಿಲ್ಲ, ಯಾರಾದರೂ ಸಿಕ್ಕಲಿ ಹೊಡಿಯೋದು ಬಡಿಯೋದು, ಅವ್ರ ಜೊತೆ ಆಟ ಆಡೋದು, ಡ್ಯಾನ್ಸ್ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿರ್ತಾನೆ. ಚೆನ್ನಾಗಿ ಎಲ್ಲರ ಜೊತೆ ಹೊಂದ್ಕೊಂಡು ಆಟ ಆಡ್ಕೊಂಡಿರ್ತಾನೆ. ಇನ್ನು ಸಂಜೆ ಒಂದು 6 ಗಂಟೆ ಆಗೋಷ್ಟರಲ್ಲಿ ನಮ್ಮಮ್ಮ ಹಾಸಿಗೆಗಳೆಲ್ಲ ಹಾಲಲ್ಲಿ ಹಾಕ್ಬಿಟ್ಟು ಎಲ್ಲ ಮಲ್ಕೊಂಡು ಮಕ್ಕಳು ಆಡಿಕೊಂಡು ಅಂತ ಇದು ಮಾಡಿಬಿಡ್ತಾಳೆ. ಇನ್ನು ನಮ್ಮಪ್ಪನ ಫೋಟೋದಲ್ಲಿ ಒಂದು ಹೂವು ಹಾಕಿರೋ ಹೂವು ಫುಲ್ಲು ಎಡಕಡೆ ಬಲಕಡೆ ಅದು ಫುಲ್ ಬಿದ್ದೋಗ್ಬಿಟ್ಟಿದೆ. ಅಂದರೆ ನಮ್ಮಪ್ಪನ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅಂತ ನಾವು ಯಾವತ್ತು ಪೂಜೆ ಮಾಡಿದ್ರು ನಮ್ಮಪ್ಪನ ಫೋಟೋಯಿಂದ ಫಸ್ಟು ಹೂವು ಬಿದ್ದೇ ಬೀಳುತ್ತೆ. ಇದುವರೆಗೂ ನಾನು ಸುಮಾರು ಸರಿ ನಾನು ಪೂಜೆ ಮಾಡಿದವಾಗೆಲ್ಲ ನೋಡಿದ್ದೀನಿ, ಹೂವು ಕೊಡೇ ಕೊಡ್ತಾರೆ ನಮ್ಮಪ್ಪ. ಅಂದರೆ ನಮ್ಗೆ ಅದೊಂಥರ ಸಂಕೇತ.
ನಮ್ಮಪ್ಪ ಪೂಜೆ ತಗೊಂಡಿದ್ದಾರೆ, ಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ, ನಮ್ಮ ಸುತ್ತಲೇ ಇರ್ತಾರೆ ಅನ್ನೋದು. ಅವ್ರ ಜೊತೆಗಿಲ್ಲ ಅಂದ್ರೂ ನಮ್ಮ ಜೊತೆ ಇದ್ದಷ್ಟೇ ಯಾವಾಗಲೂ ಖುಷಿಯಾಗಿರುತ್ತೆ. ಇನ್ನು ಇವರು ನನ್ನ ಮಗನ ಜೊತೆ ಮತ್ತು ಅವಳ ಜೊತೆ ಇಬ್ಬರ ಜೊತೆನೂ ತಲೆಮುಟ್ಟೆರು ಒಡೆಯೋ ಥರ ಆಟ ಆಡ್ತಾಯಿದ್ದಾಳೆ. ಅಲ್ಲಿ ಅವ್ರ ಜೊತೆ ಆಡೋಕ್ಕೋಗಿ ಅವಳಿಗೆ ಒಂಥರ ಯಾರೂ ಬಂದಿಲ್ಲ ಅಂತ ಫುಲ್ಲು ಅವಳೇ ಆಡ್ಕೊತ ಇದ್ದಾಳೆ ಎಲ್ಲೋ ಒಂದು ಹತ್ರ. ಇನ್ನು ನಮಗೂ ಬೆಳಗ್ಗೆ ಬೇಗ ಹೋಗಬೇಕು ಅಂತ ಹೇಳಿ ನಾನು ಬೇಗನೆ ಮಲ್ಕೊಂಬಿಟ್ಟಿದ್ದೀನಿ. ಇನ್ನು ಈ ವಿಡಿಯೋನ ನಾನು ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
Do.